ಚಾಂದ್ರಮಾನ ಯುಗಾದಿಯ ಪರ್ವಕಾಲದಲ್ಲಿ ನಾವೆಲ್ಲ ನೆರೆದಿದ್ದೇವೆ. ಈ ಬಾರಿಯ ಯುಗಾದಿಯ ಒಂದು ವಿಶೇಷತೆ, ನಮ್ಮೆಲ್ಲರಿಗೂ ಕೂಡ ಮಹಾಪುರುಷನಾಗಿರತಕ್ಕಂತಹ ಶ್ರೀರಾಮಚಂದ್ರನ ನೂತನ ಮಂದಿರದ ನಿರ್ಮಾಣ ನಡೆದಿದೆ, ರಾಮದೇವರ ಪ್ರಾಣಪ್ರತಿಷ್ಠೆ ನಡೆದಿದೆ. ಅಂತಹ ಕಾಲದಲ್ಲಿ ನಾವಿವತ್ತು ಯುಗಾದಿಯನ್ನು ಆಚರಿಸ್ತಾ ಇದ್ದೇವೆ. ಬದುಕಿನಲ್ಲಿ ನಾವೆಲ್ಲರೂ ಕೂಡ ನಿತ್ಯ ಸುಖ ಶಾಂತಿ ಬೇಕು ಅಂತ ಬಯಸ್ತೇವೆ. ನಮ್ಮ ಪ್ರಯತ್ನ ನಡೆದೇ ಇರುತ್ತೆ, ನಮ್ಮ ಪ್ರಯತ್ನ ಮಾತ್ರ ಸಾಲುವುದಿಲ್ಲ, ದೇವರ ಅನುಗ್ರಹವೂ ಬೇಕು. ಅದಕ್ಕೋಸ್ಕರ ನಾವೆಲ್ಲ ರಾಮನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಆಪದಾಂ ಅಪಹರ್ತಾರಂ, ಬದುಕಿನಲ್ಲಿ ಏನೇ ಆಪತ್ತುಗಳು ಬರದಿದ್ರೂ ಕೂಡ ರಾಮದೇವರು ಅದನ್ನೆಲ್ಲ ದೂರ ಮಾಡಿಕೊಡಬೇಕು. ದಾತಾರಂ ಸರ್ವ ಸಂಪದಾಂ, ಸಾತ್ವಿಕವಾದ ಸಂಪತ್ತು ಏನಿದೆ ಅವೆಲ್ಲವನ್ನೂ ಕೂಡ ನಮಗೆ ಒದಗಿಸಿಕೊಡಬೇಕು. ಅಂತಹ ಲೋಕಾಭಿರಾಮಂ ಶ್ರೀರಾಮಂ, ಲೋಕಕ್ಕೇನೇ ಸುಖ ಸಂತೋಷ ನೆಮ್ಮದಿಯನ್ನು ತಂದುಕೊಡುವಂತಹ ಶ್ರೀರಾಮಚಂದ್ರನನ್ನು ಭೂಯೋ ಭೂಯೋ ನಮಾಮ್ಯಹಂ, ಮೇಲಿಂದ ಮೇಲೆ ನಮಿಸ್ತಾ ಇದ್ದೇವೆ. ಆ ರೀತಿ ಇವತ್ತು ನಮ್ಮ ಸುತ್ತಮುತ್ತಲಿನ ನಗರದ ಎಲ್ಲ ಪೌರಕಾರ್ಮಿಕರು ಒಂದಾಗಿ ಅವರ ಜೊತೆಗೆ ಇವತ್ತು ಯುಗಾದಿಯ ಹಬ್ಬವನ್ನು ಆಚರಿಸ್ತಾ ರಾಮದೇವರ ಅನುಗ್ರಹ ನಮ್ಮ ನಿಮ್ಮೆಲ್ಲರೂ ಕೂಡ ಸದಾಕಾಲ ಕಾಯಿಲಿ ಅಂತ ಆಶಿಸಿ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ರಾಮದೇವರ ಅನುಗ್ರಹ.
ಯುಗಾದಿ ದಿನ ನಮ್ಮ ವರ್ಷದ ಮೊದಲನೇ ದಿನ, ಸಂವತ್ಸರದ ಮೊದಲನೇ ಶುಭ ದಿನ, ಪೌರ ಕಾರ್ಮಿಕರಿಗೆ ಸಿಹಿ ಹಂಚಿ ಅವರಿಗೆ ಒಂದು ಬೇವು ಬೆಲ್ಲ ಕೊಡೋದ್ರಿಂದ ಪ್ರಾರಂಭ ಆಗತ್ತೆ. ಜಗದ್ಗುರುಗಳು ವಿಶ್ವಪ್ರಸನ್ನ ಸ್ವಾಮೀಜಿಗಳು ಕೂಡ ಬಂದಿರುವಂಥದ್ದು ನಮ್ಮ ಸೌಭಾಗ್ಯ. ಈ ರೀತಿಯಾದಂಥ ಒಂದು ಸಾಮರಸ್ಯ ಒಂದು ಕಾರ್ಯಕ್ರಮ ಎಲ್ಲ ಮಠ ಮಂದಿರಗಳಲ್ಲೂ ಪ್ರಾರಂಭ ಆಗಬೇಕು ಅನ್ನೋದು ನಮ್ಮದು ಉದ್ದೇಶ. ಇಲ್ಲಿ ಪ್ರಾರಂಭ ಆಗಿದೆ. ಈ ರೀತಿ ಇಡೀ ದೇಶದ ಎಲ್ಲ ದೇವಸ್ಥಾನಗಳಲ್ಲೂ ಮಠ ಮಂದಿರಗಳಲ್ಲೂ ಪ್ರಾರಂಭ ಆದರೆ ನಮ್ಮ ಹಿಂದೂ ಸಮಾಜ ಅತ್ಯಂತ ಸಾಮರಸ್ಯದಿಂದ ಬಾಳಿ ಬದುಕಿ ನಮ್ಮ ಮುಂದಿನ ಪೀಳಿಗೆಗೆ ಒಂದು ಒಳ್ಳೆಯ ಮುನ್ನುಡಿ ಬರೆದಂತಾಗುತ್ತದೆ.
ಇವತ್ತು ನಾನು ನಮ್ಮ ವಿದ್ಯಾಪೀಠ ಮಠಕ್ಕೆ ಬಂದು ಭಾಳ ಸಂತೋಷ ಆಯಿತು. ಇವತ್ತು ನಮ್ಮ ಸ್ವಾಮೀಜಿಗಳು ಪೌರ ಕಾರ್ಮಿಕರನ್ನೆಲ್ಲ ಕರೆದು ಬೇವು ಬೆಲ್ಲ ಹಂಚಿ ಪ್ರಸಾದವನ್ನು ಕೊಟ್ಟರು. ಈ ಮೇ ಮೇಲು ಕೀಳು ಅನ್ನೋ ಭೇದ ಭಾವವನ್ನು ತೊಡೆದಾಕಿ ನಾವೆಲ್ಲರೂ ಒಂದೇ ಅನ್ನೋದನ್ನ ಸ್ವಾಮೀಜಿಗಳು ಸಾರಿದ್ದಾರೆ. ಈ ಮಠದ ಕೀರ್ತಿ ಇಡೀ ಪ್ರಪಂಚದಲ್ಲಿ ಹಬ್ಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡಿಕೊಂಡು ನನ್ನ ನಮಸ್ಕಾರ ತಿಳಿಸ್ತಾ ಇದ್ದೀನಿ.
ಯುಗಾದಿ ಹಬ್ಬದ ವಿಶೇಷವಾಗಿ ಹೇಳಬೇಕು ಅಂತಂದರೆ, ವರ್ಷಕ್ಕೆ ಒಂದೇ ಯುಗಾದಿ, ವರ್ಷಕ್ಕೆ ಒಂದೇ ಯುಗಾದಿ, ಗೆದ್ದು ಬಂದರೆ ನರೇಂದ್ರ ಮೋದಿ, ಗೆದ್ದು ಬಂದರೆ ನರೇಂದ್ರ ಮೋದಿ, ಪ್ರತಿದಿನ ಯುಗಾದಿ, ಪ್ರತಿದಿನ ಯುಗಾದಿ. ಧನ್ಯವಾದಗಳು, ನಮಸ್ಕಾರ.